ಎಲ್ಲರ ಹತ್ರನೂ ಕೂಡ ವಾಟ್ಸಪ್ ಇದೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ಒಂದು ವಾಟ್ಸಪ್ನ ನಿಮ್ಮ ಫ್ರೆಂಡ್ಸ್ಗಳು ಹ್ಯಾಕ್ ಮಾಡಿರ್ತಾರೆ, ನಿಮ್ಗೆ ಗೊತ್ತೇ ಇರಲ್ಲ. ಅಥವಾ ನೀವು ಯಾರಿಗೋ ಫೋನ್ ಕೊಟ್ಟಿರ್ತೀರ, ಅವರು ಹ್ಯಾಕ್ ಮಾಡಿರ್ತಾರೆ, ಸೊ ನಿಮಗೆ ಗೊತ್ತೇ ಇರಲ್ಲ. ಬಟ್ ನೀವೇನು ವಾಟ್ಸಪ್ಪಲ್ಲಿ ಏನೇನು ಮಾಡ್ತಾ ಇದ್ದೀರಾ ಅನ್ನೋದನ್ನು ಅವರು ಅಲ್ಲಿ ನೋಡ್ತಾ ಇರ್ತಾರೆ. ಸೊ ನಿಮ್ಮ ಒಂದು ಮೆಸೇಜಸ್ಗಳು ಏನೇನು ಮಾಡ್ತಾ ಇದ್ದೀರಾ, ಏನೇನು ಕಳಿಸ್ತಾ ಇದ್ದೀರಾ, ಏನೇನು ರಿಸೀವ್ ಮಾಡ್ಕೊಳ್ತಾ ಇದ್ದೀರಾ, ಇದನ್ನು ಯಾರೂ ಕೂಡ ನೋಡಬಾರ್ದು ನಿಮ್ಮ ಒಂದು ವಾಟ್ಸಪ್ಪಲ್ಲಿ. ನೀವು ವಾಟ್ಸಪ್ಪಲ್ಲಿ ಮಾಡ್ತಾ ಇರೋದನ್ನು ಅಂತಂದರೆ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ಲು ನೋಡಿ. ನಾನು ನಿಮಗೆ ನಿಮ್ಮ ವಾಟ್ಸಪ್ನ ಯಾವ್ಯಾವ ಥರ ಹ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಸೊ ಇದರಿಂದ ನೀವು ನಿಮ್ಮ ಒಂದು ವಾಟ್ಸಪ್ನ ಸೆಕ್ಯೂರಾಗಿ ಇಟ್ಕೋಬೋದು. ಸೊ ನೀವು ಶಾಕ್ ಆಗ್ತೀರಾ, ಆಯಿತಾ? ಫುಲ್ ವಿಡಿಯೋ ನೋಡಿದ್ಮೇಲೆ ಈ ಥರನೂ ಮಾಡ್ತಾರ ಬ್ರೋ, ಇದು ಗೊತ್ತೇ ಇರಲಿಲ್ಲ ಅಂತಲೂ ಕೂಡ ಶಾಕ್ ಆಗ್ತೀರಾ. ಸೊ ಹಾಗಾಗಿ ಎಲ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತೀನಿ, ಈ ಒಂದು ವಿಡಿಯೋನ ಫುಲ್ಲು ನೋಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳು ಕೂಡ ಇತ್ತು ಅಂತಂದರೆ ಅವ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ದಿನ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ವಾಟ್ಸಪ್ನ ತುಂಬ ಜನ ಹಲವಾರು ಥರ ಹ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಯಾವ್ಯಾವ ಥರ ಇದೆ ಅದೆಲ್ಲ ಥರನೂ ಕೂಡ ನಾನು ನಿಮ್ಗೆ ಆದಷ್ಟು ತೋರಿಸೋದಕ್ಕೆ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಹಾಗಾಗಿ ನೀವು ವಿಡಿಯೋನ ಫುಲ್ಲು ಕೊನೆ ತನಕ ನೋಡಿ. ಸೊ ನೋಡಿ, ಇವಾಗ ನಾನು ನನ್ನ ಒಂದು ವಾಟ್ಸಪ್ನ ನಾನು ಓಪನ್ ಮಾಡ್ಕೊಳ್ತೀನಿ. ಓಕೆ, ಸೊ ನೀವು ಕೂಡ ನಿಮ್ಮ ಒಂದು ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ನಾನು ಏನೇನು ಹೇಳ್ತೀನಿ ಅದನ್ನು ನೀವು ನೋಡ್ತಾ ಹೋಗಿ, ನಿಮ್ಮ ಒಂದು ವಾಟ್ಸಪ್ಪಲ್ಲಿ ಇದು ಆಗ್ತಾ ಇದೆಯಾ ಇಲ್ವಾ ಅಂತ. ನೋಡಿ, ನಿಮ್ಮ ಒಂದು ವಾಟ್ಸಪ್ನ ಓಪನ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ವಾಟ್ಸಪ್ಪಲ್ಲಿ ನೀವೇನು ಮಾಡ್ತಾ ಇದ್ದೀರಾ ಅಂತ ನೋಡ್ಬೋದು, ಆಯಿತಾ? ಅದು ಹೆಂಗೆ ನೋಡ್ತಾರೆ ಅಂತಂದರೆ, ನೋಡಿ, ನಿಮ್ಮ ಫ್ರೆಂಡ್ಸ್ಗಳು ಅಥವಾ ನಿಮ್ಗೆ ಗೊತ್ತಿರೋರು ಯಾರೋ ನಿಮ್ಮ ವಾಟ್ಸಪ್ ಈಸ್ಕೋತಾರೆ, ಒಂದು ನಿಮಿಷ ಫೋಟೋ ಕಳಿಸ್ಬೇಕು, ಕಳಿಸ್ಕೋಬೇಕು ಕೊಡು ಅಂತಂದ್ಬಿಟ್ಟು ವಾಟ್ಸಪ್ ಓಪನ್ ಮಾಡ್ತಾರೆ. ಸೊ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡ್ತಾರೆ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ತಾರೆ, ಅದಾದಮೇಲೆ ಚಾಟ್ಸ್ ಮೇಲೆ ಕ್ಲಿಕ್ನ ಮಾಡ್ತಾರೆ. ಇಲ್ಲಿ ಕೆಳಗಡೆಗೆ ಬರ್ತಾರೆ, chat ಹಿಸ್ಟ್ರಿ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡ್ತಾರೆ. ಎಕ್ಸ್ಪೋರ್ಟ್ chat ಮೇಲೆ ಕ್ಲಿಕ್ನ ಮಾಡಿ ಯಾರ ಜೊತೆ ಚಾಟನ್ನು ನೀವು ಮಾಡಿದ್ದೀರಾ ಆ ಒಂದು ಚಾಟನ್ನು ಸೆಲೆಕ್ಟ್ ಮಾಡ್ಕೊಳ್ತಾರೆ. ಈಗ ಎಕ್ಸಾಂಪಲ್ ನನ್ನ ಈ ಒಂದು ಚಾಟನ್ನು ಸೆಲೆಕ್ಟ್ ಮಾಡ್ಕೊಳ್ತು ಅಂತಂದರೆ ಇವ್ರ ಜೊತೆ ನಾನು ಏನೇನು chat ಮಾಡಿದ್ದೀನಿ, without media, include media. Include media ಅಂತಂದರೆ ನೀವು ಫೋಟೋಸ್ ವೀಡಿಯೋಸ್ ಏನೇನು ಕಳಿಸಿದ್ದೀರಾ ಅದು ಸೇರಿಸಿ ಬರುತ್ತೆ. ವಿತೌಟ್ ಮೀಡಿಯಾ ಅಂತಂದರೆ ವಿತೌಟ್ ಫೋಟೋಸ್ ವೀಡಿಯೋಸ್ ಕೇವಲ ಮೆಸೇಜ್ ಮಾತ್ರ ಅವ್ರಿಗೆ ರಿಸೀವ್ ಆಗುತ್ತೆ. ಸೊ ಇದನ್ನು ಕೊಡ್ತು ಅಂತಂದರೆ ಇನ್ಕ್ಲೂಡ್ ಮೀಡಿಯಾ ಅಥವಾ ವಿತೌಟ್ ಮೀಡಿಯಾ ಕೊಡ್ತು ಅಂತಂದರೆ ಒಂದು ಇದು ಬರುತ್ತೆ, ಅದನ್ನು ಜಿಮೇಲ್ ಮುಖಾಂತರ ಅಥವಾ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡಿಕೊಂಡು ಅವರು ಆ ಒಂದು ವಾಟ್ಸಪ್ ಚಾಟನ್ನು ಡಿಲೀಟ್ ಮಾಡಿಬಿಡ್ತಾರೆ. ಅರ್ಥ ಆಯ್ತಾ? ಸೊ ಅಲ್ಲಿಗೆ ನೀವು ಯಾರ ಜೊತೆ ಏನು chat ಮಾಡಿದ್ದೀರ ಅನ್ನೋದು ಅಲ್ಲಿ ಹೋಗಿರುತ್ತೆ, ಅವರು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಸೊ ಪ್ರತಿಯೊಂದು ಕೂಡ ಸ್ಟೆಪ್ ಬೈ ಸ್ಟೆಪ್ಪು ಅವ್ರೇನು ರಿಪ್ಲೈ ಕೊಟ್ಟಿದ್ದಾರೆ, ನೀವೇನು ಮಾಡಿದ್ದೀರಾ ಎಲ್ಲನೂ ಕೂಡ ಓದ್ಕೊಂಡು ಬರ್ತಾರೆ. ಈ ಥರ ನಿಮ್ಮ ಒಂದು ವಾಟ್ಸಪ್ನ ಹ್ಯಾಕ್ ಮಾಡ್ತಾರೆ, ಆಯಿತಾ? ಸೊ ಆದ್ದರಿಂದ ಇದೊಂದು ಹುಷಾರಾಗಿರಿ. ಇದು ಮಾಡಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗಲ್ಲ, ಆಯಿತಾ? ಸೊ ಯಾಕೆಂತಂದರೆ ಇಲ್ಲಿ ಅವರು ಡಿಲೀಟ್ ಮಾಡಿಬಿಟ್ಟಿರ್ತಾರೆ, ಕಳಿಸ್ಕೊಂಡು ಡಿಲೀಟ್ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ವಾಟ್ಸಪ್ ಹ್ಯಾಕ್ ಮಾಡಿದ್ದಾರೆ ಅನ್ನೋದು ನಿಮಗೆ ಕ್ಲಾರಿಟಿ ಇರಲ್ಲ. ಸೊ ಈಗೆಲ್ಲ ವಾಟ್ಸಪ್ ಹ್ಯಾಕ್ ಆದರೆ ಅಲ್ಲಿ ಕಾಣಿಸುತ್ತೆ, ಅಲ್ಲಿ ನೋಡ್ಬೋದು ಅನ್ನೋದೆಲ್ಲ ಇದೆ ಅಲ್ವಾ. ಈ ಥರ ಮಾಡಿದ್ರೆ ಗೊತ್ತೇ ಆಗಲ್ಲ ಯಾರಿಗೂ ಕೂಡ. ಸೊ ಹಾಗಾಗಿ ಈ ಥರ ಮಾಡ್ತಾರೆ. ನಿಮ್ಮ ಒಂದು ವಾಟ್ಸಪ್ಗೆ ಒಂದು ಏನೋ ಫಿಂಗರ್ ಪ್ರಿಂಟು ಅಥವಾ ಏನೋ ಕೋಡೋ ಗೀಡೋ ಏನೋ ಇಟ್ಕೊಳ್ಳಿ. ಸೊ ವಾಟ್ಸಪ್ ಓಪನ್ ಮಾಡೋಕ್ಕೆ ಮುಂಚೆ ಅದು ಕೇಳಿದ್ರೆ, ಅದು ಕೇಳಿಬಿಟ್ಟು ಅದು ಹಾಕಿದ್ರೆ ಮಾತ್ರ ವಾಟ್ಸಪ್ ಓಪನ್ ಮಾಡೋಂಗೆ ಮಾಡ್ಕೊಳ್ಳಿ. ಓಕೆ, ಆವಾಗ ನಿಮ್ಮ ವಾಟ್ಸಪ್ಪು safe ಆಗಿರುತ್ತೆ. ಓಕೆ, ಇದು ಫಸ್ಟು ರೀತಿ ನಿಮ್ಮ ಒಂದು ವಾಟ್ಸಪ್ನ ಹ್ಯಾಕ್ ಮಾಡೋದು ಕೆಲವರು. ಆ್ಯಂಡ್ ಇನ್ನೊಂದು ರೀತಿ ಇದೆ, ಆಯಿತಾ. ಸೊ ಈ ರೀತಿಯೂ ಕೂಡ ಟ್ರೈ ಮಾಡ್ಬೋದು ಕೆಲವರು, ಇದು ವರ್ಕೌಟ್ ಆಗಲಿಲ್ಲ ಅಂತಂದರೆ. ಸೊ ನೋಡಿ ಏನು ಮಾಡ್ತಾರೆ, ನಿಮ್ಮ ವಾಟ್ಸಪ್ ಓಪನ್ ಮಾಡಿಕೊಂಡು 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ತಾರೆ. ಅದಾದಮೇಲೆ ಚಾಟ್ಸ್ ಮೇಲೆ ಕ್ಲಿಕ್ನ ಮಾಡ್ತಾರೆ. ಇಲ್ಲಿ ಕೆಳಗಡೆಗೆ ಬಂದು chat ಬ್ಯಾಕಪ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಒಂದು ಗೂಗಲ್ ಅಕೌಂಟ್ ಅಂತ ಇದೆ ನೋಡಿ. ಈ ಗೂಗಲ್ ಅಕೌಂಟಲ್ಲಿ ಅವ್ರಿಗೆ ಬೇಕಾಗಿರುವಂಥ, ಅವ್ರಿಗೆ ಯಾರಿಗೆ ಮೆಸೇಜ್ ನೋಡಬೇಕು ಅಂದ್ಕೊಂಡಿದ್ದಾರೆ ಅವರ ಒಂದು ಇಮೇಲ್ ಐಡಿನ ಇಲ್ಲಿ ಲಿಂಕ್ ಮಾಡ್ಕೊಂಡಿರ್ತಾರೆ, ಆಯಿತಾ. ಆವಾಗ ಏನಾಗುತ್ತೆ ಅಂತಂದರೆ ನೀವು ಮಾಡ್ತಾ ಇರುವಂಥ ಮೆಸೇಜಸ್ಗಳು ಗೂಗಲ್ ಅಕೌಂಟಲ್ಲಿ ಅಲ್ಲಿ ಬ್ಯಾಕಪ್ ಆಗ್ತಾ ಇರುತ್ತೆ, ಆಯಿತಾ. ಅದನ್ನು ಅವರು ಯಾವಾಗ ಬೇಕಾದರೂ ಕೂಡ ಆಕ್ಸೆಸ್ ಮಾಡಿ ನೀವೇನು ಮಾಡ್ತಾ ಇದ್ದೀರಾ, ಯಾರ ಜೊತೆ ಏನು chat ಮಾಡ್ತಾ ಇದ್ದೀರಾ ಅನ್ನೋದನ್ನ ನೋಡ್ಬೋದು. ಸೊ ಹಾಗಾಗಿ ನೀವೇನು ಮಾಡಿ, ಇಲ್ಲಿ ಬಂದು ಗೂಗಲ್ ಅಕೌಂಟಲ್ಲಿ ನಿಮ್ಮ ಇಮೇಲ್ ಐಡಿ ಇದೆಯಾ ಅಥವಾ ಬೇರೆಯವ್ರದ್ದು ಯಾವ್ದಾದ್ರು ಇಮೇಲ್ ಐಡಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ, ಆಯಿತಾ. ಇನ್ ಕೇಸ್ ಏನಾದ್ರು ಬೇರೆಯವ್ರ ಇಮೇಲ್ ಐಡಿ ಇದೆ ಅಂತಂದರೆ ಸೊ ನೀವು ಅದನ್ನು ರಿಮೂವ್ ಮಾಡಬೇಕು. ರಿಮೂವ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ, ಆಯಿತಾ. ಸೊ ಹಾಗಾಗಿ ಇದನ್ನು ಚೆಕ್ ಮಾಡ್ಕೊಳ್ಳಿ ಕಂಪಲ್ಸರಿ. ಇದು ಯಾರೂ ಕೂಡ ಚೆಕ್ ಮಾಡ್ಕೊಳ್ಳಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಬೇಗ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಗೂಗಲ್ ಅಕೌಂಟಲ್ಲಿ ಬೇರೆಯವ್ರ ಇಮೇಲ್ ಐಡಿ ಏನಾದರೂ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಯಾರ್ದು ಇಮೇಲ್ ಐಡಿ ಇದೆ ಅಲ್ಲಿ, ಅವರು ನಿಮ್ಮೊಂದು ಈ ವಾಟ್ಸಪ್ ಅಕೌಂಟ್ನ ಹ್ಯಾಕ್ ಮಾಡಿರ್ತಾರೆ, ಆಯಿತಾ. ಸೊ ಹುಷಾರಾಗಿರಿ. ಓಕೆ, ಇದೊಂದು ರೀತಿ. ಇನ್ನು ಮೂರನೇ ರೀತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋದೆ, ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಈ ಒಂದು ಫೀಚರ್ ಬಗ್ಗೆ ಗೊತ್ತು. ಸೊ ಇದರಿಂದ ಎಲ್ಲರೂ ಇದೊಂದೇ ಚೆಕ್ ಮಾಡ್ಕೊಳ್ಳೋದು, ಇದೊಂದು ಚೆಕ್ ಮಾಡ್ಕೊಳ್ತಾರೆ, ಇದ್ರ ಮೇಲೆ ನಮ್ಮ ವಾಟ್ಸಪ್ ಹ್ಯಾಕ್ ಆಗಿಲ್ಲ ಅಂತ ಅಂದ್ಕೊಂಡಿರ್ತಾರೆ. ನಾನು ಸ್ಟಾರ್ಟಿಂಗ್ ಹೇಳಿದ್ನಲ್ಲ 2 ಸ್ಟೆಪ್, ಆ ಥರ ಹ್ಯಾಕ್ ಮಾಡಿರ್ತಾರೆ, ಆಯಿತಾ. ಸೊ ಮೂರನೇ ಸ್ಟೆಪ್ ಏನು ಮಾಡ್ತಾರೆ ಅಂತಂದರೆ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡ್ತಾರೆ, ಲಿಂಕ್ ಡಿವೈಸ್ ಮೇಲೆ ಕ್ಲಿಕ್ನ ಮಾಡಿ, ಲಿಂಕೆಡ್ ಡಿವೈಸ್ ಮೇಲೆ ಕ್ಲಿಕ್ನ ಮಾಡಿ, ಫಿಂಗರ್ ಪ್ರಿಂಟ್ ಏನಿದೆ ಅದನ್ನು ಅವರು ಕೊಟ್ಟು, ಸೊ ಇಲ್ಲಿ ಜಸ್ಟ್ ಅವರು ಸ್ಕ್ಯಾನ್ ಮಾಡ್ತಾರೆ, ಅರ್ಥ ಆಯ್ತಾ. ಸೊ ಸ್ಕ್ಯಾನ್ ಮಾಡಿದ ತಕ್ಷಣ ಸೊ ನಿಮ್ಮ ವಾಟ್ಸಪ್ chat ಅಲ್ಲೇ ಅವ್ರಿಗೆ ಬಂದುಬಿಡುತ್ತೆ, ಆಯಿತಾ. ಸೊ ಈ ಥರನೂ ಕೂಡ ನಿಮ್ಮ ಒಂದು ವಾಟ್ಸಪ್ನ ಹ್ಯಾಕ್ ಮಾಡಿರ್ತಾರೆ. ಸೊ ಸ್ವಲ್ಪ ಚೆಕ್ಔಟ್ ಮಾಡಿಕೊಳ್ಳಿ. ನಿಮ್ಮ ವಾಟ್ಸಪ್ ಹ್ಯಾಕ್ ಆಗಿಲ್ಲ ಅಂತಂದರೆ ಆ ಥರ, ಸೊ ನೀವು ಇಲ್ಲಿ ಲಿಂಕ್ ಡಿವೈಸ್ ಮೇಲೆ ಕ್ಲಿಕ್ನ ಮಾಡಿ, ಲಿಂಕ್ ಡಿವೈಸ್ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ಸೊ ನೀವು ಪ್ಯಾಟರ್ನ ಎಂಟ್ರ್ ಮಾಡಿದ್ಮೇಲೆ ನಿಮಗೆ ಸ್ಕ್ಯಾನಿಂಗ್ ಓಪನ್ ಆಗಬೇಕು, ಆಯಿತಾ. ಸ್ಕ್ಯಾನ್ಗೆ ಏನಾದರೂ ಓಪನ್ ಆಗ್ತಾಯಿಲ್ಲ ಅಂತಂದರೆ ಸೊ ನಿಮ್ಮೊಂದು ವಾಟ್ಸಪ್ನ ಅಲ್ಲಿ ಹ್ಯಾಕ್ ಮಾಡಿದ್ದಾರೆ ಅಂತ ಅರ್ಥ. ಎಲ್ಲಿ ಲಾಗಿನ್ ಆಗಿದೆ, ಯಾವುದ್ರಲ್ಲಿ ಲಾಗಿನ್ ಆಗಿದೆ ಅಂತ ನಿಮ್ಗೆ ಡೀಟೇಲ್ಸ್ ತೋರಿಸ್ತಾ ಇರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿ ನೀವು ರಿಮೂವ್ ಮಾಡ್ಕೋಬೋದು, ಅರ್ಥ ಆಯ್ತಾ. ಸೊ ಈ ಥರ ನಿಮ್ಮ ಒಂದು ವಾಟ್ಸಪ್ನ ನೀವು ಇವಾಗ ಸೇಫಾಗಿ ಇಟ್ಕೋಬೋದು. ನೋಡಿ, ಇವಾಗ ನಾನು ಈ ವಿಡಿಯೋ ಮುಖಾಂತರ ನಿಮ್ಮ ವಾಟ್ಸಪ್ನ ಸೇಫಾಗಿ ಇಟ್ಕೊಳ್ಳೋದು ಹೆಂಗೆ ಅಂತ ನಾನು ಹೇಳಿದ್ದೀನಿ, ಆಯಿತಾ. ಇದನ್ನು ಕೆಲವರು ಮಿಸ್ಯೂಸ್ ಮಾಡ್ಕೊಂಡ್ರು ಕೂಡ ಮಾಡ್ಕೋಬೋದು. ಹಾಗಾಗಿ ಹೇಳ್ತೀನಿ, ಈ ವಿಡಿಯೋನ ಮಿಸ್ಯೂಸ್ ಮಾಡ್ಕೋಬೇಡಿ, ಒಳ್ಳೇದು ಉಪಯೋಗಿಸ್ಕೊಳ್ಳಿ. ನಿಮ್ಮ ವಾಟ್ಸಪ್ ಸೇಫಾಗಿದೆಯಾ ಇಲ್ವಾ ಅಂತ ಮಾತ್ರ ನೋಡೋದಕ್ಕೆ ಇದನ್ನು ಉಪಯೋಗಿಸ್ಕೊಳ್ಳಿ ವಿಡಿಯೋನ, ಅರ್ಥ ಆಯ್ತಾ. ಸೊ ನಿಮ್ಮ ಒಂದು ವಾಟ್ಸಪ್ಗೆ ಇನ್ಮೇಲೆ ಈ ವಿಡಿಯೋ ನೋಡಿದ್ಮೇಲಂತೂ ಖಂಡಿತವಾಗಲೂ ಕೆಲವರು ನಿಮ್ಮ ವಾಟ್ಸಪ್ ಹ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು, ಆಯಿತಾ. ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಲಿ, ನಿಮ್ಗೆ ಗೊತ್ತಾಗಲಿ, ನಿಮ್ಮ ವಾಟ್ಸಪ್ ಹ್ಯಾಕ್ ಆಗಿದೆ ಇಲ್ವಾ ಅಂತ ತಿಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಮಾಡಿರೋದು. ಸೊ ಹಾಗಾಗಿ ಇದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋರು ಕೆಲವರು ಇರ್ತಾರೆ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ನಿಮ್ಮ ಒಂದು ವಾಟ್ಸಪ್ಗೆ ಇವಾಗಲೇ ಫಿಂಗರ್ ಪ್ರಿಂಟು ಅಥವಾ ಕೋಡು ಗೀಡು ಏನಾದ್ರು ಇಟ್ಕೊಳ್ಳಿ. ನಿಮ್ಮ ವಾಟ್ಸಪ್ನ ಏನು ಮಾಡಿದ್ರು ಕೂಡ ಹ್ಯಾಕ್ ಮಾಡೋಕ್ಕೆ ಆಗಬಾರ್ದು, ಆ ಥರ ಇಟ್ಕೊಳ್ಳಿ. ಓಕೆ, ಆ್ಯಂಡ್ ಮುಖ್ಯವಾಗಿ ಫೋನನ್ನು ಯಾರ ಕೈಗೂ ಜಾಸ್ತಿ ಕೊಡೋಕೆ ಹೋಗ್ಬೇಡಿ, ಅದರಿಂದನೇ ಎಲ್ಲ ಇದಾಗೋದು, ಆಯಿತಾ? ಸೀನ್ಗಳು ಸ್ವಲ್ಪ ಹುಷಾರಾಗಿರಿ. ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬು, ಲೈಕು ಎಲ್ಲನೂ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.